ನನ್ನ ಇಷ್ಟ ದೇವತೆ, ನನ್ನ ಆರಾಧ್ಯ ದೇವತೆ ಚಾಮುಂಡೇಶ್ವರಿ, ಅವಳ ಕ್ಷೇತ್ರದಲ್ಲಿ ಇವತ್ತು ನನ್ನ 5ನೇ ಸಿನಿಮಾದ ಮುಹೂರ್ತನ ಮಾಡಿಕೊಡೋದಕ್ಕೆ Manju sir, thank you so much. ಇದು ನನ್ನ ಲೈಫ್ ಲಾಂಗ್ ಮೆಮೊರಬಲ್ ಮೂಮೆಂಟ್ ಆಗಿ ಉಳಿಯುತ್ತೆ. ಹಾಗೆಯೇ ಇದು ನನ್ನ 5ನೇ ಚಿತ್ರ ಹಯಗ್ರೀವ. ತುಂಬ ಖುಷಿ ಇದೆ. ಒಂದು ಒಳ್ಳೆ ಟೈಟ್ಲ್ ಜೊತೆಗೆ, ಒಂದು ಒಳ್ಳೆ ಕತೆ ಜೊತೆಗೆ, ಇಡೀ ಒಂದು ಹೊಸ ಟೀಮ್ ಜೊತೆಗೆ, ಅಂದರೆ ನಮ್ಮ ಅರ್ಜುನ್ ಮಾಸ್ಟರ್ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ಅವಾಗಲಿಂದನೂ ಎಲ್ಲ ಪ್ರತಿಯೊಂದು ಸಿನಿಮಾದಲ್ಲೂ ಕೆಲಸ ಮಾಡ್ತಾ ಬಂದಿದ್ದೀವಿ. ಸೊ ನಂಗೆ ಕಾರ್ತಿಕ್ ಅವರು ಸಿನಿಮಾಟೋಗ್ರಾಫರ್ ವರ್ಕ್ ತುಂಬ ಇಷ್ಟ ಆಗಿತ್ತು ಅವ್ರ ಪ್ರೀವಿಯಸ್ ಸಿನಿಮಾದಲ್ಲಿ. ಸೊ ಎಲ್ಲ ಕೂತು ನಾವು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ, ಸೊ ಒಂದೊಳ್ಳೆ ಟೀಮ್ ಸೆಟಪ್ ಮಾಡಿ ಈ ಸಿನಿಮಾನ ಜೊತೆಗೆ ಕಂಟೆಂಟ್ ಆಗೇ ಇತ್ತು. ಸೊ ಆ ಕಂಟೆಂಟ್ಗೆ ತಕ್ಕನಂಗೆ ನಾವು ಟೆಕ್ನಿಕಲ್ ವೈಸು ಅದೇ ಥರ ಸ್ಟ್ರಾಂಗ್ ಆಗಿರಬೇಕು ಅಂತ ಕೂತು ಪ್ಲ್ಯಾನ್ ಮಾಡಿ, ಹಾಗೆಯೇ ಮಂಜು ಸರ್ ನಮ್ಮದು ಅವ್ರದ್ದು ಅವಾಗಿಂದ ಒಂದು ಸಿನಿಮಾ ಮಾಡಬೇಕು ಅಂತ ಇತ್ತು. ಬಟ್ ಕಾಲ ಕೂಡ ಬಂದಿಲ್ಲ, ಈಗ ಕೂಡ ಬಂದಿದೆ. ಸೊ ಅದರಿಂದ ಏನು ಮುಂದಕ್ಕೆ ಇನ್ನೂ ಏನು ಹೇಳೋಕ್ಕೆ ಹೋಗಲ್ಲ, ಇನ್ನೂ ಟೈಮ್ ಇದೆ ಎಲ್ಲಾದರೂ ರಿವೀಲ್ ಮಾಡೋಕ್ಕೆ. So thank you so much. ನಿಮ್ಮ ಪ್ರೀತಿ ಭರೋಸೆ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಇಷ್ಟ ದೇವತೆ, ನನ್ನ ಆರಾಧ್ಯ ದೇವತೆ ಚಾಮುಂಡೇಶ್ವರಿ, ಅವಳ ಕ್ಷೇತ್ರದಲ್ಲಿ ಇವತ್ತು ನನ್ನ 5ನೇ ಸಿನಿಮಾದ ಮುಹೂರ್ತನ ಮಾಡಿಕೊಡೋದಕ್ಕೆ Manju sir, thank you so much. ಇದು ನನ್ನ ಲೈಫ್ ಲಾಂಗ್ ಮೆಮೊರಬಲ್ ಮೂಮೆಂಟ್ ಆಗಿ ಉಳಿಯುತ್ತೆ. ಹಾಗೆಯೇ ಇದು ನನ್ನ 5ನೇ ಚಿತ್ರ ಹಯಗ್ರೀವ. ತುಂಬ ಖುಷಿ ಇದೆ. ಒಂದು ಒಳ್ಳೆ ಟೈಟ್ಲ್ ಜೊತೆಗೆ, ಒಂದು ಒಳ್ಳೆ ಕತೆ ಜೊತೆಗೆ, ಇಡೀ ಒಂದು ಹೊಸ ಟೀಮ್ ಜೊತೆಗೆ, ಅಂದರೆ ನಮ್ಮ ಅರ್ಜುನ್ ಮಾಸ್ಟರ್ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ಅವಾಗಲಿಂದನೂ ಎಲ್ಲ ಪ್ರತಿಯೊಂದು ಸಿನಿಮಾದಲ್ಲೂ ಕೆಲಸ ಮಾಡ್ತಾ ಬಂದಿದ್ದೀವಿ. ಸೊ ನಂಗೆ ಕಾರ್ತಿಕ್ ಅವರು ಸಿನಿಮಾಟೋಗ್ರಾಫರ್ ವರ್ಕ್ ತುಂಬ ಇಷ್ಟ ಆಗಿತ್ತು ಅವ್ರ ಪ್ರೀವಿಯಸ್ ಸಿನಿಮಾದಲ್ಲಿ. ಸೊ ಎಲ್ಲ ಕೂತು ನಾವು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ, ಸೊ ಒಂದೊಳ್ಳೆ ಟೀಮ್ ಸೆಟಪ್ ಮಾಡಿ ಈ ಸಿನಿಮಾನ ಜೊತೆಗೆ ಕಂಟೆಂಟ್ ಆಗೇ ಇತ್ತು. ಸೊ ಆ ಕಂಟೆಂಟ್ಗೆ ತಕ್ಕನಂಗೆ ನಾವು ಟೆಕ್ನಿಕಲ್ ವೈಸು ಅದೇ ಥರ ಸ್ಟ್ರಾಂಗ್ ಆಗಿರಬೇಕು ಅಂತ ಕೂತು ಪ್ಲ್ಯಾನ್ ಮಾಡಿ, ಹಾಗೆಯೇ ಮಂಜು ಸರ್ ನಮ್ಮದು ಅವ್ರದ್ದು ಅವಾಗಿಂದ ಒಂದು ಸಿನಿಮಾ ಮಾಡಬೇಕು ಅಂತ ಇತ್ತು. ಬಟ್ ಕಾಲ ಕೂಡ ಬಂದಿಲ್ಲ, ಈಗ ಕೂಡ ಬಂದಿದೆ. ಸೊ ಅದರಿಂದ ಏನು ಮುಂದಕ್ಕೆ ಇನ್ನೂ ಏನು ಹೇಳೋಕ್ಕೆ ಹೋಗಲ್ಲ, ಇನ್ನೂ ಟೈಮ್ ಇದೆ ಎಲ್ಲಾದರೂ ರಿವೀಲ್ ಮಾಡೋಕ್ಕೆ. So thank you so much. ನಿಮ್ಮ ಪ್ರೀತಿ ಭರೋಸೆ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Public voice, ಇದು ನಿಮ್ಮ ಧ್ವನಿ.